ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವ ಆತ್ಮೀಯರು, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು ಆದಂತ ಸಾಮೇಗೌಡ್ರೆ, ಆತ್ಮೀಯ ಸ್ನೇಹಿತರು, ಮಾಜಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರು, ಮುಳಬಾಗಲು ಜಾತ್ಯತೀತ ಜನತಾ ದಳದ ಮಹಾಪ್ರಧಾನ ಕಾರ್ಯದರ್ಶಿಗಳು ಆದಂತ ರಘುಪತಿ ರೆಡ್ಡಿಯವರೇ, ಈ ಎಲ್ಲ ನಿಮ್ಮೆಲ್ಲರ ಕೇಂದ್ರ ಬಿಂದು ಆತ್ಮೀಯ ಸ್ನೇಹಿತರು, ರೋಟರಿ ಸಂಸ್ಥೆಯ ಮುಳಬಾಗಲು ತಾಲೂಕಿನ ಅಧ್ಯಕ್ಷರು ಆದಂಥ ಸತ್ಯಣ್ಣವರೇ, ಡಿ ವಿ ಸಿ ಅವರೇ, ವಾಸು ಅವರೇ, ಸುಬ್ರಹ್ಮಪ್ಪನವರೇ, ಇನ್ನೂ ಬಹಳ ಜನ ಮುಖಂಡರಿದ್ದಾರೆ. ಎಲ್ಲ ಮುಖಂಡರೇ, ಗ್ರಾಮ ಪಂಚಾಯಿತಿ ಸದಸ್ಯರೇ, ಕಿಶೋರ್ ಅವರೇ, ಈಗಾಗಲೇ ಎಲ್ಲ ಸ್ನೇಹಿತರು ಮಾತಾಡಿದ್ದಾರೆ. ಜಾಸ್ತಿ ಮಾತಾಡೋದು ನನಗೂ ಕೂಡ ಇಷ್ಟ ಇಲ್ಲ. ಆದರೂ ಕೂಡ ಕೇವಲ ಒಂದೆರಡು ಮಾತನ್ನ ಮಾತಾಡಿ ನನ್ನ ಮಾತುಗಳನ್ನ ಮುಗಿಸೋನಿದ್ದೇನೆ. ನಿಜಕ್ಕೂ ಕೂಡ ಮೂವತ್ನಾಲ್ಕು ವರ್ಷಗಳಿಂದ ಅದ್ಧೂರಿಯಾಗಿ ಕಾವಡಿ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥ ಈ ಊರಿನ ಜನತೆಗೆ ಮೊದಲಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಹಾಗೇನೆ ಎಲ್ಲ ಮುಖಂಡರು ಕೂಡ, ಈ ಊರಿನ ಗ್ರಾಮ ಪಂಚಾಯಿತಿ ಸದಸ್ಯರು ವಿಶ್ವನಾಥ್ ಅವರು ಮತ್ತೆ ಎಲ್ಲ ಮುಖಂಡರು ಕೂಡ ಇದಕ್ಕೆ ಕಷ್ಟಪಟ್ಟು ಇಲ್ಲಿ ಒಳ್ಳೆಯ ಒಂದು ವಾತಾವರಣನ ನಿರ್ಮಿಸಿ, ಈ ಒಂದು ವಾತಾವರಣವನ್ನ ನಿರ್ಮಿಸಿ ಜನರಿಗೆ ಒಂದು ಅದ್ಧೂರಿಯಾದಂಥ ಮನರಂಜನೆಯನ್ನ ಕೊಟ್ಟಂತ ಎಲ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ದೇವರ ಒಂದು ಭಕ್ತಿ ನಮ್ಮಲ್ಲಿದ್ರೆ ಕಾಲ ಕಾಲಕ್ಕೆ ನಮಗೆ ಒಳ್ಳೇದಾಗ್ತಾ ಬರ್ತದೆ. ಅದನ್ನು ನಾವು ಮನಸ್ಸಲ್ಲಿ ಇಟ್ಕೋಬೇಕು ಮತ್ತು ಕಾವಡಿಯನ್ನ ಭಕ್ತಿಯಿಂದ ನಾವು ಹೊರಬೇಕಾಗ್ತದೆ. ನಾವು ಭಕ್ತಿಯಿಂದ ಹೊತ್ತಾಗ ದೇವರು ನಮ್ಮ ಜೊತೆ ಬಂದು ನಮಗೆ ಒಳ್ಳೆಯದನ್ನ ಮಾಡುವಂತ ಒಂದು ಇದನ್ನ ನಾವು ಮೊದಲಿಂದನೂ ನೋಡ್ತಾ ಇದ್ದೀವಿ. ಸುಬ್ರಹ್ಮಣ್ಯ ಸ್ವಾಮಿಯವರ ಕಾವಡಿ ಬಹಳ ಮಹತ್ತರವಾದಂಥ ವೈಶಿಷ್ಟ್ಯ ಉಳ್ಳಂಥದ್ದು. ಏನು ನಾವು ಭಕ್ತಿಯಿಂದ ಮಾಡಿದಾಗ ನಾವು ಅನ್ಕೊಂಡದ್ದೆಲ್ಲ ಕೂಡ ಸಿದ್ಧಿ ಆಗ್ತದೆ ಅಂತ ಒಂದು ಭಾವನೆ ನಮ್ಮಲ್ಲಿ ಇರೋದೇ ಇದೆ ಮತ್ತು ಅದು ಆಗ್ತದೆ ಕೂಡ. ಈ ಒಂದು ಇವತ್ತಿನ ಈ ಫಂಕ್ಷನ್ಗೆ ನಮ್ಮ ಶಾಸಕರು ಬರಬೇಕಾಗಿತ್ತು, ಆದರೆ ಅವರಿಗೆ ಜರೂರಾದ ಕಾರ್ಯಕ್ರಮ ಇದ್ದಿದ್ದರಿಂದ ಅವರು ಬರೋಕ್ಕಾಗಲಿಲ್ಲ. ಅವರ ಅನುಪಸ್ಥಿತಿಯಲ್ಲಿ ನಿಮಗೆಲ್ಲ ಒಳ್ಳೇದಾಗ್ಲಿ ಅಂತ ತಿಳಿಸಿ ಅಂತ ಈಗಾಗಲೇ ನಮ್ಮನ್ನ ಕಳಿಸಿದ್ದಾರೆ. ಮತ್ತೆ ನಮ್ಮ ಸತ್ಯಣ್ಣವ್ರ ಬಗ್ಗೆ ರೋಟರಿ ಅಧ್ಯಕ್ಷರಾದ ಮೇಲೆ ಇವರು ಎಲ್ಲ ಕಡೆ ಕಲ್ಪವೃಕ್ಷ ಅಂದ್ರೆ ತೆಂಗಿನ ಗಿಡಗಳನ್ನ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ರೋಟರಿ ಸಂಸ್ಥೆ ಮತ್ತು ನಮ್ಮ ಕಡೆಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ಅಲ್ಲ, ಎಲ್ಲ ಕಡೆ ಕೂಡ ಒಳ್ಳೆ ಕಾರ್ಯಕ್ರಮಗಳಿಗೆ ಸಹಕಾರ ಕೊಡ್ತಾ ಬಂದಿದ್ದಾರೆ. ಅವರಿಗೆ ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಆರೋಗ್ಯ ಮತ್ತೆ ಇನ್ನೂ ಹೆಚ್ಚಿನ ಹುದ್ದೆಗಳು ಲಭಿಸಿ ಅವರು ಚೆನ್ನಾಗಿ ಜನರ ಸೇವೆ ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.